ಯಾಕೆ ಲೇಟು?
ಲೇಟ್ ಆಯಿತು ಸ್ವಲ್ಪ ಕೆಲಸ. ಏನು ವಿಡಿಯೋ ಮಾಡ್ತಿದ್ದೀರಾ?
ಏನು ಇಷ್ಟೊಂದು ಪಾರ್ಸಲ್ ತಂದಿದ್ಯಾ?
ಹಾಂ, ನಿಮಗೋಸ್ಕರ ತೋರಿಸ್ಲಾ?
ಏನು ಇದು? ಫುಡ್ಡಾ?
ಹಾಂ,
ಇದು old mock.
Cold ಅಲ್ವಾ, ಕೋಲ್ಡು ಕೆಮ್ಮು ಗಿಮ್ಮು ಆಗೈತಲ್ಲ, ಅದು ವಿಡಿಯೋ ನೋಡಿದೆ ನೋಡಿ.
ಇದೆಲ್ಲ ಏನಕ್ಕೆ?
ಅದು ಏನೋ ಔಷಧಿ ಮಾಡೋಕ್ಕೆ ನಿಮಗೆ.
ಇದರಲ್ಲಿ ಏ ಏನೇನೋ ಮಿಕ್ಸ್ ಮಾಡಬಾರ್ದು ಕಣೇ.
ಹಾಂ, ಏನಾಗಲ್ಲ, ವಿಡಿಯೋದಲ್ಲಿ ತೋರ್ಸೋರು ನಡೀರಿ.
ಏನು ಮಿಕ್ಸ್ ಮಾಡೋಕ್ಕೆ ಹೇಳವ್ರೆ?
ಇದು ಇದು ಕಷಾಯ ಮಾಡೋದು, ಶುಂಠಿ ಎಲ್ಲ ಹಾಕಿ.
ಯಾವ್ದ್ಯಾವುದು?
ಇಲ್ಲಿ ನೋಡಿ ಸರ್, ಇದು
ಇದೇನು? ಹಾಂ, ಅದ್ರ ಹೆಸರು ಗೊತ್ತಿಲ್ಲ.
ಪೆಪ್ಪರು ಪೆಪ್ಪರು ಆಮೇಲೆ ಇದು ಲವಂಗ, ಚಕ್ಕೆ, ಮತ್ತು ಶುಂಠಿನ ಸ್ವಲ್ಪ ಜಜ್ಜಿಬಿಟ್ಟು ಕುದಿಯೋ ನೀರಿಗೆ ಹಾಕಿ ಸ್ವಲ್ಪ ಹೊತ್ತು ಚೆನ್ನಾಗಿ ಕುದಿಸ್ಬಿಟ್ಟು ಮಿಕ್ಸ್ ಮಾಡೋದು.
ಹಾಂ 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 ಹ್ಞೂ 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 ಈಟಾಗುತ್ತೆ ಕಣವ, ರೆಡಿ. ಹೊಟ್ಟೆ ಹಸಿತೈತೆ, ತಿನ್ನೋಣ.
ಓ, ಸ್ಟೆಪ್ ಬೈ ಸ್ಟೆಪ್ ತಗೊಬಂದಿದ್ದೀನಿ ಗೊತ್ತಾ?
ಹತ್ತು ಗಂಟೆಗೆ ಬಂದವಳೆ. ಹ್ಞೂ ಸರಿ ಮಾಡು.
ಹ್ಞೂ, ಹೋಗಿ ನಿಮ್ಗೇನು ಗೊತ್ತಿದೆ. ಸರಿ ಬನ್ನಿ.
ಅದೇನೋ ಮಾಡ್ತಲ್ಲಂತೆ, ತೋರಿಸ್ತೀನಿ. ಶೀತಕ್ಕೆ ಓಲ್ಡ್ ಮೊಕ್ಕಿಗೆ ಏನದು ಪೆಪ್ಪರು ಏನೇನೋ ಹಾಕಿ ಇದೆಲ್ಲ ಹಿಂಗೆ ಹಿಂಗೆ ಐತೆ, ಯಾಕಂದರೆ ಹುಷಾರಿಲ್ಲ ಇಬ್ರಿಗೂ.
ಹಾಂ, ಇವ್ರಿಗೆ ಹುಷಾರಿಲ್ಲ, ಇಲ್ಲ ಚೆನ್ನಾಗಿದ್ದಿದ್ರೆ ಇವ್ರು ಮಾಡೋರೆಲ್ಲ.
ಅದೇನೋ ಮಾಡ್ತಲ್ಲಂತೆ, ಮಾಡಲಿ ಅಂತ ಸುಮ್ಮನಿದ್ದೀನಿ.
ಹ್ಞೂ, ನಾನು ಮಾಡಲಾ?
ಮಾಡು, ಕಟ್ ಮಾಡ್ತೀನಿ.
ಕಟ್ ಮಾಡಿ.
ಏನೇನೋ ಮಾಡ್ತಾವಳೆ.
ಹಾಂ, ಇಲ್ಲೆಲ್ಲ ತೋರಿಸ್ಬೇಡ ನೀನು.
ಒಂದು ವಾರ ಆಗೈತೆ, ಇನ್ನೂ ಜ್ವರ ಹೋಗಿಲ್ಲ. ನನ್ನ ವಾಯ್ಸು ಚೇಂಜ್ ಆಗೇ ಇದೆ ಒಂದು ವಾರದಿಂದ.
ಚೆನ್ನಾಗಿ ಬರ್ತಿದೆಯಲ್ಲ.
ಓಲ್ಡ್ ಮಾಕಿಂಗ್ ಮಿಕ್ಸ್ ಮಾಡೋದಕ್ಕೆ ಶುಂಠಿ ಕಷಾಯ ಮಾಡ್ತಾರಲ್ಲ, ಅದನ್ನ ಮಾಡಿ ಓಲ್ಡ್ ಮಾಕಿಂಗ್ ಮಿಕ್ಸ್ ಮಾಡ್ಕೊಂಡು ಕುಡಿದ್ರೆ ಶೀತ ಹೋಗುತ್ತೆ ಅಂತ ನಮ್ಮ ಅಪ್ಪ ಒಂದು ವೀಡಿಯೋ ಕಳಿಸಿದ್ರು ಅನ್ಸುತ್ತೆ.
ಹ್ಞೂ, ಹಾಂ, ಅಪ್ಪ ಕಳಿಸಿದ್ರು,
ಹಾಂ, ಅದನ್ನ ನೋಡ್ಕೊಂಡು ಮಾಡ್ತಾ ಇದ್ದಾಳೆ. ಹೀಟಾಗುತ್ತೆ, ಬೆಳಗ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಓಲ್ಡ್ ಮಾಕ್ ಜೊತೆ ಹಾಕೊಂಡು ಕುಡಿದ್ರೆ. ಅದು ಅವಳಿಗೆ ಗೊತ್ತಿಲ್ಲ. ದಡ್ಡಿ ಬೇಡ ಬಿಡೆ,
ಟ್ರೈ ಮಾಡೋಕ್ಕೆ.
ಇಲ್ಲಿ ಮಾಡ್ತಾವಳೆ.
ಒಂದು ವಾರದಿಂದ ಹೆಂಗೆ ಕೆಮ್ತಾ ಇದ್ದೀರ ಅಲ್ಲಿ
ಸರಿ, ತೋರಿಸುವಂತೆ ತಡಿ.
ಏನು ಗೊತ್ತಾ? ತುಪ್ಪದ್ದೆಲ್ಲ ಮಾಡಿಕೊಟ್ಟಿದ್ದೆ ತಾನೆ ನಾನು,
ತುಪ್ಪಕ್ಕೆ ಲವಂಗದಲ್ಲಿ ಬಿಸಿ ಮಾಡಿ ಏನೋ ಕೊಟ್ಟಳು, ಆದರೂ ಹೋಗಿಲ್ಲ.
ಆದರೂ ಹೋಗಿಲ್ಲ ಅವರಿಗೆ.
ಇವತ್ತಿನ್ನೂ ವಾಯ್ಸು ಫುಲ್ ಚೇಂಜ್ ಆಗಿಬಿಟ್ಟಿದೆ.
ಸರಿ, ನಾನು ಆ ಕಡೆ ಹೋಗಬೇಕು.
ಹಸಿ ಇಲ್ಲಿ ಶುಂಠಿ ಜಜ್ಕೊಂಡಿದ್ದಾಳೆ, ಅದನ್ನು ಇಲ್ಲಿಗೆ ಹಾಕ್ತಾ ಇದ್ದಾಳೆ ನೀರಿಗೆ.
ನೀರಿಗೆ ಹಾಕಿ
ಶುಂಠಿ ಹಾಕಾಯಿತು. ನೆಕ್ಸ್ಟು
ಒಂದು ನಾಲ್ಕು ಕಾಳು ಮೆಣಸು.
ಕಾಳು ಮೆಣಸು ನಾಲ್ಕು.
ಹ್ಞೂ, ಆಮೇಲೆ.
ಹ್ಞೂ
ಚಕ್ಕೆ.
ಚಕ್ಕೆ.
ಚಕ್ಕೆ ಅಲ್ಲ, ನಾನೀಗ ಹಾಕ್ತಿರೋ ಲವಂಗ.
ಬಿರ್ ಬಿರಿಯಾನಿ ಮಾಡ್ತಾವಳೆ ಲವಂಗ.
ಲವಂಗ ಲವಂಗ ಹಾಕ್ತಿದ್ದೀನಿ ಒಂದು ಮೂರು.
ಹ್ಞೂ
ಈಗ ಚಕ್ಕೆ ಹಾಕಬೇಕು.
ಅದೇ ಇದನ್ನೆಲ್ಲ ಮಾಡ್ಕೊಂಡು ತಿಂದ್ಬಿಟ್ರೆ ನಾಳೆ ಬಾತ್ರೂಮಲ್ಲಿ ಹೊಗೆ.
ಇಷ್ಟು ಚಕ್ಕೆ ಹಾಕಿ.
ಹ್ಞೂ
ಈಗ ಅದ್ರ ಪಾಡಿಗೆ ಅದು ಆಗಲಿ, ನೀಟಾಗಿ ಕುದೀಲಿ.
ಹ್ಞೂ ಆಗ್ತೈತೆ, ಹಿಂಗಾಗ್ತಿದೆ.
ಹ್ಞೂ
ಇದು old mock, ಇದು ಸಿರಪ್ ಥರ ಮಾಡಿದ್ದಾಳೆ. ಅದೇ ಶುಂಠಿ ಕಷಾಯ ಮಾಡ್ತೀವಲ್ಲ ಆ ಥರ. ಇದು old mock. ಇಲ್ಲಿ ಸೂಪ್ ರೆಡಿ ಆಯ್ತಾ ಇದೆ, ಹುಷಾರಿಲ್ಲ ಅಂತ. ಸೊ ಇದನ್ನು ಸೋಸ್ಬಿಟ್ಟು ಕುಡಿಬೇಕು.
ಸೋಸ್ಲಾ? ಫಸ್ಟ್ ಅದು ಹಾಕ್ತೀರಾ ಏನು?
ಅದೇ ಇವಳು ಇವಳು ಖುಷಿಗೆ ಈ ಥರ ಕುಡಿತಿದ್ದೀವಿ. ಈ ಥರ ಕುಡಿಬೇಡಿ, ಸಖತ್ ಹೀಟಾಗುತ್ತೆ ನಾಳೆ ಮಾರ್ನಿಂಗು. ಸೊ ನಾರ್ಮಲಾಗಿ ಹುಷಾರಿಲ್ಲ ನಿಮಗೆ ಹೋಗ್ತಿಲ್ಲ ಅಂದರೆ ಟ್ಯಾಬ್ಲೆಟ್ ತೊಗೊಂಡು ಕೂಡ ಅವಾಗ ಮಾತ್ರ ಸ್ವಲ್ಪ ರಮ್ ತೊಗೋಬೇಕು, ಹೋಗುತ್ತೆ ಅಂತಾರೆ. ಬಟ್ ಡಾಕ್ಟರ್ ಕನ್ಸಲ್ಟ್ ಮಾಡಿ, ನಮ್ಮಪ್ಪ ಕಲಿಸಿದ್ದಾರೆ ವೀಡಿಯೋನ ಅಂತ ಮಾಡಿಕೊಡ್ತಿದ್ದಾಳೆ. ಇದನ್ನು ಹಂಗೆ ಕುಡಿದ್ರೂ ಕೂಡ ಹೋಗುತ್ತೆ. ಇನ್ನೇನು ತಂದಿದ್ದಲ್ಲ, ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ನಿಮಗೆ ಕುಡಿದ್ಬಿಟ್ಟು ಹೇಳ್ತೀವಿ.
ಅದು ಓಪನ್ ಮಾಡಲ ನಾನೇ?
ಹ್ಞೂ
ಫಸ್ಟ್ ಅದನ್ನೇ ಓಪನ್ ಮಾಡ್ತೀನಿ ತಗೊಳ್ಳಿ.
ತಯಾರಾಗಿದೆ ಕಷಾಯ.
ಟೇಸ್ಟ್ ಮಾಡಿ ನೋಡಿ, ನಾನು ಹೆಂಗೆ ನಿಂತಿದ್ದೀನಿ ಹೈಟ್ ಮ್ಯಾಚ್ ಆಗೋಕ್ಕೆ.
ಹೈಟ್ ಆಯ್ತು ಅವಳೆ.
ಕಷಾಯ ಚೆನ್ನಾಗಿರಲ್ಲ, ಡೌಗೆ ಬಿಡಿ. ಹೆಂಗೈತೆ ಹೇಳಿ?
ಕಷಾಯ ಹೆಂಗೋ ಕುಡಿಬೋದು, ಇದ್ರ ಜೊತೆ ಬೇಡ.
ಚೆನ್ನಾಗಿಲ್ವಾ?
ಸಖತ್ ಸಖತ್ ಅಂದರೆ ಹೀಟು, ಇದೆಲ್ಲ ಮೊದಲೇ ಹೀಟಿರುತ್ತೆ.
ಬೇಡ ಬಿಡಿ, ಕುಡಿ.
ಆದರೂ ನೀನು ನಾನು ಹುಷಾರಾಗಲಿ ಅಂತ ಮಾಡಿಕೊಟ್ಟಲ್ಲ, thank you.
ಬೇಡ.
But ನೀವ್ಯಾರೂ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಡಾಕ್ಟರ್ನ ಕನ್ಸರ್ನ್ ಮಾಡಿ ಟ್ಯಾಬ್ಲೆಟ್ಸ್ಗಳೆಲ್ಲ ತೊಗೊಳ್ಳಿ. ಮತ್ತು ಅಮ್ಮ ಮಾಡೋ ಕಷಾಯನ ಕುಡೀರಿ, ಹೋಗುತ್ತೆ. ಇಲ್ಲ ಇದನ್ನು ಕಷಾಯ ಥರ ಮಾಡ್ಕೊಂಡು ಕುಡಿದ್ರು ಹೋಗುತ್ತೆ.
ಸರಿ ಹೋಗು. ಇದು ಬೇಡ, ಬರೀ ಇದನ್ನ ಮಾಡ್ಕೊಂಡು ಕುಡೀರಿ ಸಾಕು.
ಹಾಂ, ಸೂಪು ಸೂಪ್ ತಂದಿದ್ದಾರೆ, ಸೂಪ್ ಕುಡಿಬೇಕು. ಅದಾದಮೇಲೆ ಇದನ್ನು ತೊಗೊಂಡಿರೋದ್ರಿಂದ ಟ್ಯಾಬ್ಲೆಟ್ ತೊಗೊಳಂಗಿರಲ್ಲ ಇವತ್ತು. ವಾಯ್ಸೆಲ್ಲ ಚೇಂಜ್ ಆಗಿದೆ, ಆದರೂ ಖುಷಿ ಆಯಿತು.
ನಾನು ಈಗ tablet ತಗೊಳಂಗಿಲ್ಲ ಈಗ.
Thank you Thank you.
ಹೋಗಿ.
ಸಿಗೋಣ ಮತ್ತೆ ಕ್ಲಿಪ್ ಮತ್ತು ತಿನ್ನಬೇಕಾದ್ರೆ ತೊಗೋತೀವಿ ಕ್ಲಿಪ್ನ. ಸೂಪಿಗೆ, ಮ್ಯಾಂಚೋ ಸೂಪಿಗೆ ನೂಡಲ್ಸ್ ಮಾಡಬೇಕು. ಇವಳು ಮ್ಯಾಗಿನಲ್ಲಿ ಸೂ ಏನದು ಫ್ರೈ ಮಾಡೋಕ್ಕೋಗಿ ಸೀಸ್ಬಿಟ್ಟು ತಂದವಳೆ.
ಆಹಾ, ಏನೋ ಟ್ರೈ ಮಾಡಿದ್ನಲ್ಲ, ಹೆಂಗೈತೆ?
ಕೊಡು.
ಪರವಾಗಿಲ್ವ ಅಟ್ಲೀಸ್ಟು?
ಹುಷಾರಿಲ್ಲ. ಇವತ್ತಿನ ವಿಡಿಯೋ ಇಷ್ಟೇ.
ಹ್ಞೂ
ತುಂಬ ದಿನ ಆಗಿತ್ತು ಯೂಟ್ಯೂಬ್ ಲೆಂತಿ ವೀಡಿಯೋಸ್ ಮಾಡಿ.
ಲಾಂಗ್ ವಿಡಿಯೋ ಮಾಡಿ.
ಸೊ ಇವತ್ತು ಮಾಡೋಣ ಅಂತ ಟ್ರೈ ಮಾಡ್ದೆ.
ತಗೊಳ್ಳಿ.
Thank you ಪ್ರಯತ್ನ ಪಟ್ಟಿರೋದಕ್ಕೆ.
ಬನ್ನಿ.
ಈ <laughs> ಮ್ಯಾಚ್ ನೋಡ್ತಿದ್ವಿ, ಕೊಹ್ಲಿದು ಹಾಫ್ ಸೆಂಚುರಿ ಆಗಿದೆ, ಮತ್ತು ಮಯಾಂಕ್ ಅಗರ್ವಾಲು ಹ್ಯಾಟ್ರಿಕ್ ಫೋರ್ ಹೊಡೆದ್ರು. ಚೆನ್ನಾಗಿ ಆಡ್ತಿದ್ದಾರೆ. ವಿನ್ ಆದರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನಂಬರ್ ಒನ್ನು ನಂಬರ್ ಟೂ ಸ್ಥಾನದಲ್ಲಿ ಇರುತ್ತೆ ನಮ್ಮ ಆರ್ ಸಿ ಬಿ. ಎರಡು ಚಾನ್ಸ್ ಸಿಗುತ್ತೆ ಫೈನಲಿಗೆ ಹೋಗೋದಕ್ಕೆ.
ನಂಬರ್ ಒಂದೇ ಬೇಕು.
ನಿಮ್ದು ಯಾವುದು ಫೇವ್ರೆಟ್ ಟೀಮು I P ಎಲ್ನಲ್ಲಿ ಕಮೆಂಟಲ್ಲಿ ಹಾಕಿ. ನಮಗೆ ಗೊತ್ತಿರಂಗೆ ಆರ್ ಸಿ ಬಿನೇ.
ಆರ್ ಸಿ ಬಿನೇ.
ನೋಡೋಣ.
ಹಾಂ.
ಸರಿ, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಫೋರ್ ಹೋಯ್ತು ಅಂತಿದ್ದೆ, ಹನ್ನೊಂದು ಓವರ್ ಆಗಿದೆ, ಒನ್ ಟ್ವೆಂಟಿ ಟೂಗೆ ಮೂರು ವಿಕೆಟು. ಸಿಗೋಣ ಮತ್ತೆ, ಬಾಯ್.
ಅವ್ರಿಗೆ ಗೊತ್ತಾಗುತ್ತೆ ಟೈಮ್ ಇವಾಗ ನಾವು ಎಷ್ಟು ಗಂಟೆಲಿ ಕುಡಿತಿದ್ದೀವಿ ಅಂತ.
ಸರಿ, ಬಾಯ್.
ಸರಿ, ಬಾಯ್ ಬಾಯ್.